ನಾಟಿ ಔಷಧಿಯನ್ನ ಸೇವಿಸಿ ಮೂವರು ದುರ್ಮರಣ ಹೊಂದಿದ್ದಾರೆ. ಒದ್ದಾಡಿ ಒದ್ದಾಡಿ ಉಸಿರು ಚೆಲ್ಲಿದ್ದಾರೆ ಮೂವರು. ಕಲಬುರಗಿಯ ಇಮದಾಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಕುಡಿತದ ಚಟ ಬಿಡಿಸೋದಕ್ಕೆ ಅಂತ ನಾಟಿ ಔಷಧಿಯನ್ನ ನೀಡಲಾಗಿತ್ತು. ಬೂರಪಲ್ಲಿ ಗ್ರಾಮದ ಲಕ್ಷ್ಮಿ, ಶಹಾಬಾದ್ನ ಗಣೇಶ್, ಮುದಕಲ್ ಗ್ರಾಮದ ನಾಗಯ್ಯ ಮೃತಪಟ್ಟಿರುವಂತಹ ದುರ್ದೈವಿಗಳು. ಕುಡಿತದ ಚಟ ಬಿಡಿಸೋದಕ್ಕೆ ಅಂತ ಈ ನಾಟಿ ಔಷಧಿಯನ್ನ ನೀಡಲಾಗಿದೆ. ಇದರ ಪರಿಣಾಮ ಮೂವರು ಸಾವನ್ನಪ್ಪಿದ್ದಾರೆ. ಹನುಮಾನ್ ದೇಗುಲದಲ್ಲಿ ನಾಟಿ ಔಷಧಿಯನ್ನ ಕೊಡಿಸಿದ್ರು. ವೈದ್ಯ ಫಕೀರಪ್ಪ ಅನ್ನುವಂಥವ್ರು ನಾಟಿ ವೈದ್ಯ ಆಯ್ತಾ, ಮೂವರಿಗೂ ಕೂಡ ಔಷಧಿಯನ್ನ ನೀಡಿದ್ದ. ನಾಟಿ ಔಷಧಿಯನ್ನ ಸೇವಿಸಿದ ಕೂಡಲೇ ಮೂವರು ಕೂಡ ಅಸ್ವಸ್ಥರಾಗಿದ್ದಾರೆ. ಒದ್ದಾಡಿ ಒದ್ದಾಡಿ ದೇವಸ್ಥಾನದಲ್ಲೇ ಗಣೇಶ್ ಎಂಬಾತ ಸಾವನ್ನಪ್ಪಿದ್ದಾನೆ. ಆಸ್ಪತ್ರೆಗೆ ಸಾಗಿಸುವಾಗ ಲಕ್ಷ್ಮಿ ಎನ್ನುವಂತಹ ಮಹಿಳೆ ಕೂಡ ಸಾವನ್ನಪ್ಪಿದ್ದಾರೆ. ನಾಗಯ್ಯ ಕೂಡ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಒಟ್ಟು ಮೂವರು ಕೂಡ ನಾಟಿ ಔಷಧಿಯ ಪರಿಣಾಮವಾಗಿ ಸಾವನ್ನಪ್ಪಿದ್ದಾರೆ. ಸೇಡಂ ಆಸ್ಪತ್ರೆ ಮುಂದೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೂವರು ಸಾವನ್ನಪ್ತಾ ಇದ್ದಂತೆ ವೈದ್ಯ ಫಕೀರಪ್ಪ ಪರಾರಿಯಾಗಿದ್ದಾನೆ. ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ ಸೇಡಂ ಪೊಲೀಸರು. ಆರೋಪಿ ಫಕೀರಪ್ಪನಿಗಾಗಿ ಈಗ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಅವರ ತಾತನ ಕಾಲದಿಂದಲೂ ಕೂಡ ನಾಟಿ ಔಷಧಿಯನ್ನ ನೀಡ್ತಿದ್ರಂತೆ ಈ ಕುಟುಂಬಸ್ಥರು. ತಂದೆ ನಂತರ 26 ವರ್ಷದ ಫಕೀರಪ್ಪ ಕಳೆದ 3-4 ವರ್ಷಗಳಿಂದ ನಾಟಿ ಔಷಧಿಯನ್ನ ನೀಡ್ತಾ ಇದ್ರು. ಆದ್ರೆ ಇವತ್ತು ದೇವಾಲಯದಲ್ಲೇ ಒಬ್ಬ ನಾಟಿ ಔಷಧಿಯಿಂದಾಗಿ ಸಾವನ್ನಪ್ಪಿದ್ದಾನೆ. ಇನ್ನಿಬ್ಬರು ಆಸ್ಪತ್ರೆಗೆ ಸಾಗಿಸಿದ ನಂತರ ಸಾವನ್ನಪ್ಪಿದ್ದಾರೆ. ಕುಡಿತದ ಚಟ ಬಿಡಿಸಬೇಕು ಅನ್ನುವಂತಹ ಕಾರಣಕ್ಕೆ ನಾಟಿ ಔಷಧಿಯನ್ನ ಈ ಮೂವರಿಗೂ ಕೂಡ ನೀಡಲಾಗಿತ್ತು. ಇದರ ಪರಿಣಾಮ ಈಗ ಮೂವರು ಕೂಡ ದುರ್ಮರಣ ಹೊಂದಿದ್ದಾರೆ. ಒದ್ದಾಡಿ ಒದ್ದಾಡಿ ಉಸಿರು ಚೆಲ್ಲಿದ್ದಾರೆ. ಇಮದಾಪುರ ಗ್ರಾಮದಲ್ಲಿ ಘಟನೆ ನಡೆದಿರುವಂಥದ್ದು. ಬೂರಪಲ್ಲಿ ಗ್ರಾಮದ ಲಕ್ಷ್ಮಿ, ಶಹಾಬಾದ್ನ ಗಣೇಶ್, ಮುದಕಲ್ ಗ್ರಾಮದ ನಾಗಯ್ಯ ಮೃತಪಟ್ಟಿರುವಂತಹ ದುರ್ದೈವಿಗಳು. ಹನುಮಾನ್ ದೇಗುಲದಲ್ಲಿ ಈತ ನಾಟಿ ಔಷಧಿಯನ್ನ ಕೊಡ್ತಾ ಇದ್ದ. ಅಲ್ಲಿ ಮೂವರನ್ನ ಕೂಡ ಕರ್ಕೊಂಡೋಗಿ ನಾಟಿ ಔಷಧಿಯನ್ನ ದೇಗುಲದಲ್ಲೇ ಕೊಡಿಸಲಾಗಿತ್ತು. ಆ ದೇಗುಲದಲ್ಲೇ ಓರ್ವ ಸಾವನ್ನಪ್ಪಿದ್ರೆ ಇನ್ನಿಬ್ಬರು ಆಸ್ಪತ್ರೆಗೆ ಸಾಗಿಸಿದ ನಂತರ ಸಾವನ್ನಪ್ಪಿದ್ದಾರೆ. ಗಣೇಶ್ ಎಂಬಾತ ಏನಿದ್ದಾರೆ, ಇವರು ಆಸ್ಪತ್ರೆಯಲ್ಲೇ ಒದ್ದಾಡಿ ಒದ್ದಾಡಿ ಉಸಿರು ಚೆಲ್ಲಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ನಾಟಿ ಔಷಧಿಯಿಂದಾಗಿ ಈ ಮೂವರು ಸಾವನ್ನಪ್ಪಿರುವಂತದ್ದ, ಈತ ಎಷ್ಟು ವರ್ಷದಿಂದ ಈ ರೀತಿ ಔಷಧಿಯನ್ನ ಕೊಡ್ತಾ ಇದ್ದ, ಇದಕ್ಕೇನಾದ್ರೂ ಅವರು ಸರ್ಕಾರದಿಂದ ಪರವಾನಗಿಯನ್ನ ಪಡ್ಕೊಂಡಿದ್ರ, ಏನಿದೆಲ್ಲ ಅಂತ?
ಹೌದು, ಕಲಬುರಗಿಯ ಸೇಡಂ ತಾಲೂಕಿನ ಇಮ್ದಾಪುರ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಇದು ಕಳೆದ ಸುಮಾರು ವರ್ಷಗಳಿಂದ ಈ ನಾಟಿ ವೈದ್ಯ ಏನಿದ್ದಾನೆ ಫಕೀರಪ್ಪ ಅನ್ನೋ ಈತ ಫಕೀರಪ್ಪ ಮುತ್ತ ಅಂತಾನೆ ಆ ಒಂದು ಭಾಗದಲ್ಲಿ ಪ್ರಸಿದ್ಧಿಯನ್ನು ಹೊಂದಿದ್ದ. ಕುಡಿತದ ಚಟ ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ಈತ ಏನು ನಾಟಿ ಔಷಧನ ಕೊಡ್ತಾ ಇದ್ದ. ಆ ನಾಟಿ ಔಷಧ ಕೊಡುವಂತ ಸಂದರ್ಭದಲ್ಲಿ ನಿನ್ನೆ ಏನಂತಂದ್ರೆ 5 ಜನರಿಗೆ ಒಂದು ನಾಟಿ ಔಷಧನ ಕೊಟ್ಟಿರುವಂತದ್ದು. ಆ 5 ಜನರಲ್ಲಿ ಬುರಪಲ್ಲಿ ಗ್ರಾಮದ ಲಕ್ಷ್ಮಿ ಮತ್ತೆ ಶಹಾಬಾದ್ ಪಟ್ಟಣದ ಗಣೇಶ್, ಆಮೇಲೆ ಮುದುಕಲ್ ಏನು ಗುರುಮಿಟ್ಕಲ್ ತಾಲೂಕಿನ ಮುದುಕಲ್ ಗ್ರಾಮದ ನಾಗಯ್ಯ ಇದ್ದಾರೆ. ಇವು 3 ಜನ ಏನಂದ್ರೆ ಸಾವನ್ನಪ್ಪಿರಂತು. ಇನ್ನೊಬ್ಬರು ಲಕ್ಷ್ಮಿ ಅವರ ಪುತ್ರ ಈಗ ಕಲಬುರಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಕಳೆದ ಸುಮಾರು ವರ್ಷಗಳಿಂದ ತಲೆತಲಾಂತರದಿಂದ ಇವರು ಏನಂತಂದ್ರೆ ಕುಡಿತದ ಚಟ ಸೇರಿದಂತೆ ಕಾಮಾಲೆ, ಈ ಹಾವು ಕಡಿತದ್ದು, ಬೇರೆ ಬೇರೆ ಅವು ಕಾಯಿಲೆಗಳಿಗೆ ಔಷಧನ ಕೊಡ್ತಾ ಇದ್ರು. ಮೊನ್ನೆ ಕೂಡ ಇವ್ರು ಏನಂತಾರೆ ಕಳೆದ ಭಾನುವಾರದಂದು ಕೂಡ ಇವರು ನಾಟಿ ಔಷಧಿಯನ್ನ ಇವರ ಮೂಗಿನಲ್ಲಿ ಹಾಕಲಾಗಿತ್ತು. ಅದಾದ ಬಳಿಕ 2 ದಿನಗಳ ನಂತರ ಅಂದ್ರೆ ನಿನ್ನೆ ಬುಧವಾರದಂದು ಮತ್ತೆ ಒಂದು ಔಷಧನ ಅದೇನ ಹಾಕಿಕೊಳ್ಳೋಕೆ ಮತ್ತೆ ಇವರನ್ನು ಹೇಳಿರುವಂತ ಹಿನ್ನೆಲೆಯಲ್ಲಿ ಅವ್ರು ಏನಂತಂದ್ರೆ ಇನ್ನು ನಿನ್ನೆ ಬುಧವಾರ ಆಗಿದ್ದರಿಂದ ಬುಧವಾರ ಮತ್ತೆ ಔಷಧನ ಕುಡಿಯೋಕೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ 5 ಜನರಿಗೆ ಒಂದು ಔಷಧನ ನೀಡಿದ್ರ ಮೂಲಕ ಅವರಿಗೆ ಔಷಧನ ನೀಡಿದ್ರು. ಅದಾದ ಬಳಿಕ ಇವರು ವಾಮಿಟಿಂಗ್ ಮಾಡೋದಾಗ್ಲಿ ಮತ್ತೆ ಒದ್ದಾಡುವಂತ ಸಂದರ್ಭದಲ್ಲಿ ಆತ ಏನಂತಂದ್ರೆ ಇದು ಏನಂತಂದ್ರೆ ಒಳಗಿರುವುದನ್ನ ಎಲ್ಲವನ್ನ ಹೊರಗಡೆ ತೆಗಿತೆ, ಹಾಗಾಗಿ ಏನೂ ಆಗಲ್ಲ ಅಂತ ಧೈರ್ಯವನ್ನು ತುಂಬಿರ್ತಾನೆ. ಆದ್ರೆ ಸಮಯ ಕಳೆದಂತೆ ಅವ್ರಿಗೆ ಏನು ಈ ಒಂದು ಕಾಯಿ ಬಿದ್ದು ಒದ್ದಾಡುವಂತದ್ದು ಜಾಸ್ತಿ ಆದ ಬಳಿಕ ಅವರನ್ನ ಇಲ್ಲಿಂದ ಏನಂತಂದ್ರೆ ಯಾಕೋ ಔಷಧಿ ರಿಯಾಕ್ಷನ್ ಆಗಿರ್ಬೋದು, ಇವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಹೇಳ್ತಾನೆ. ಅದಾದ ಬಳಿಕ ಅವನು ಗಣೇಶ್ ಅಲ್ಲಿ ಒದ್ದಾಡ ಸಾವನ್ನಪ್ಪಿದ್ರೆ ಲಕ್ಷ್ಮಿ ಮತ್ತು ನಾಗ ಇವರು ಕಲಬುರಗಿ ಏನು ಸೇಡಂ ಆಸ್ಪತ್ರೆಗೆ ಸೇರಿಸುವಂತ ಮಾರ್ಗ ಮಧ್ಯದಲ್ಲಿ ಇವರು ಸಾವನ್ನಪ್ಪಿರ್ತಾರೆ. ಹೀಗೆ ಕಳೆದ ಏನಂತಂದ್ರೆ ಇವರ ಮುತ್ತನ ಕಾಲದಿಂದಲೂ ಕೂಡ ನಾಟಿ ಔಷಧನ ಕೊಡ್ತಾ ಬರ್ತಾರೆ. ಆದ್ರೆ ನಿನ್ನೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಇಂಥ ಘಟನೆ ನಡೆದ್ರು ಯಾವುದು ಬೆಳಕಿಗೆ ಬಂದಿರಲಿಲ್ಲ. ಆದ್ರೆ ಈ ನಿನ್ನೆ ಏನಂತಂದ್ರೆ 3 ಜನ ಸಾವನ್ನಪ್ಪಿದ್ರಿಂದ ಈ ಒಂದು ಏನು ಪ್ರಕರಣ ಇಷ್ಟು ಗಂಭೀರತೆಯನ್ನು ಪಡ್ಕೊಂಡಿರುವಂತದ್ದು. ಇನ್ನು ಆತ ಏನಂತಂದ್ರೆ ಇವರು ಬಿದ್ದು ಒದ್ದಾಡಿ ಸಾವನ್ನಪ್ಪಿದ ಕೂಡಲೇ ಫಕೀರಪ್ಪ ಮುತ್ತ ಏನಂದ್ರೆ ಈತ ಏನಂದ್ರೆ ಅಲ್ಲಿಂದ ಏನು ಇಮ್ದಾಪುರ್ ಗ್ರಾಮದಿಂದ ಪರಾರಿಯಾಗಿರುವಂತದ್ದು. ಆತನ ಬಲೆಗೆ ಈಗ ಪೊಲೀಸರು ಬಂಧನಕ್ಕೆ ಈಗ ಬಲೆ ಬೀಸಿರುವಂತದ್ದು. ಸದ್ಯ ಏನು ಸೇಡಂ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿ ಏನು ಆರೋಪಿ ಏನು ಫಕೀರಪ್ಪ ಇದ್ದಾರೆ ಆತನ ಪತ್ತೆಯನ್ನು ಮಾಡ್ತಾ ಇರುವಂತದ್ದು. ಈ ಏನಂದ್ರೆ ಕಳೆದ ಹಲವು ಏನು ಮುತ್ತೆ ಇವರ ತಾತನ ಕಾಲದಿಂದಲೂ ಕೂಡ ನಾಟಿ ಔಷಧನ ಕೊಡ್ತಾ ಬರ್ತಾ ಇದ್ರು. ಈ ಫಕೀರಪ್ಪ ಏನಂದ್ರೆ ಕಳೆದ 5 ವರ್ಷಗಳಿಂದ ಈ ಒಂದು ಔಷಧನ ಕೊಡ್ತಾ ಬರ್ತಾ ಇದ್ದಾರೆ. ಹೀಗಾಗಿ ಏನು ಮಾಟ ಮಂತ್ರ ಆಗಲಿ ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಈತ ಏನು ಜನರಿಗೆ ಸೊಲ್ಯೂಷನ್ ಅನ್ನು ಕೊಡ್ತಾ ಇಂದಾಪುರ ಗ್ರಾಮದ ಹನುಮಾನ್ ದೇವಸ್ಥಾನದಲ್ಲಿ ಈತ ಏನಂತಂದ್ರೆ ಪ್ರತಿ ಭಾನುವಾರ ಮತ್ತೆ ಬುಧವಾರ ಔಷಧ ಕೊಡ್ತಾ ಇರುವುದರಿಂದ ಏನು ಸೇಡಂ ತಾಲೂಕು ಮತ್ತೆ ಕಲಬುರಗಿ ಜಿಲ್ಲೆ ಅಲ್ಲದೆ ಬೇರೆ ತೆಲಂಗಾಣ ರಾಜ್ಯದಿಂದಲೂ ಕೂಡ ಸಾಕಷ್ಟು ಜನ ಬರ್ತಾ ಇದ್ರು. ಆ ಭಾಗದಲ್ಲಿ ಅಂದ್ರೆ ಆಂಧ್ರಕ್ಕೆ ಬಾರ್ಡರ್ಗೆ ಟಚ್ ಆಗಿರೋದ್ರಿಂದ ಅಲ್ಲಿ ಏನಂತಂದ್ರೆ ಕುಡಿತದ ಚಟ ಮತ್ತೆ ಈ ಬೇರೆ ಬೇರೆ ನಶೆ ಮಾಡುವುದರು ಕೂಡ ಜಾಸ್ತಿ ಆಗಿದ್ರಿಂದ ಅಲ್ಲಿನ ಜನರು ಏನಂತಂದ್ರೆ ತಮ್ಮ ಮಕ್ಕಳನ್ನ, ತಮ್ಮ ತಂದೆ ತಾಯಿಗಳನ್ನ ಮಕ್ಕಳು ಏನಂತಂದ್ರೆ ಈ ಫಕೀರಪ್ಪನ ಹತ್ರ ಕರ್ಕೊಂಡ್ ಬರ್ತಾ ಇದ್ರು. ಸಾಕಷ್ಟು ಜನರಿಗೆ ಕಡಿಮೆ ಆಗಿದೆ ಅಂತೇಳಿ ಆತನ ಹತ್ರ ಅಂದ್ರೆ ಜನ ಏನು ಆ ಕುಡಿತದ ಚಟ ಬಿಡುವಂತ ಏನು ಬರುವವರ ಸಂಖ್ಯೆ ಇನ್ನ ಪ್ರತಿ ಬಾರಿ ಹೆಚ್ಚಾಗ್ತಾ ಇತ್ತು. ಹಾಗಾಗಿ ಈತ ನಿನ್ನೆ ನಂತರ 5 ಜನರಿಗೆ ಔಷಧ ನೀಡಿದ್ರಿಂದ ಈ ಒಂದು ಘಟನೆ ನಡೆದಿರುವಂತದ್ದು. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಸೇಡಂ ಪೊಲೀಸರಿಗೆ ಆತನ ಪತ್ತೆಗೆ ಬಲೆ ಬೀಸಿರುವಂತದ್ದು.
ಓಕೆ, ಧನ್ಯವಾದ ಅರುಣ್ ಕುಮಾರ್ ತಮ್ಮೆಲ್ಲ ಮಾಹಿತಿಗಾಗಿ.